ಹಬ್ಬ ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ನಮಸ್ಕಾರ ವೀಕ್ಷಕರೇ, ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ ಭಟ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನವಶಕ್ತಿ ಪೀಠಂನ ವ್ಯವಸ್ಥಾಪಕರು, ಆಧ್ಯಾತ್ಮಿಕ ಚಿಂತಕರು, ಹಾಗೆಯೇ ವಾಸ್ತು ತಜ್ಞರು, ಇದರ ಜೊತೆಗೆ ಖ್ಯಾತ ಜ್ಯೋತಿಷಿಗಳಾದ ಡಾಕ್ಟರ್ ವಿಷ್ಣುದತ್ತ ಗುರೂಜಿಯವರು ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಮೊದಲಿಗೆ ಬರಮಾಡಿಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಗುರುಗಳೇ, ಯುಗಾದಿಯ ರಾಶಿ ಫಲಗಳನ್ನು ತಿಳಿಸ್ಕೊಡಿ. ಅದರಲ್ಲಿ ಮೊದಲನೆಯದಾಗಿ ಮೇಷರಾಶಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಮೇಷರಾಶಿಗೆ ಇಲ್ಲಿ ತನಕ ಗುರುಬಲ ಅನ್ನೋದು ಇತ್ತು. ಮತ್ತು ಮೇಯಿಂದ ಆಚೆಗೆ ಗುರು ತೃತೀಯಕ್ಕೆ ಹೋದಾಗ ಗುರುಬಲವನ್ನು ಕಳೆದುಕೊಳ್ತೇವೆ. ಇನ್ನು ವ್ಯಯಸ್ಥಾನಕ್ಕೆ ಬಂದಿರತಕ್ಕಂತಹದ್ದು ಲಾಭಾಧಿಪತಿ ಮೇಷರಾಶಿಯವರಿಗೆ ವ್ಯಯಸ್ಥಾನಕ್ಕೆ ಬಂದಿರತಕ್ಕಂತಹದ್ರಿಂದ ಸಾಡೇ ಸಾತ್ ಪ್ರಾರಂಭವಾಗಿರ್ತಕ್ಕಂತಹದ್ದು. ಪ್ರೀತಿಯ ಮೇಷರಾಶಿಯ ಬಂಧುಗಳೇ, ತಾವು ಸ್ವಲ್ಪ ಗಮನವಿಟ್ಟು ನೀವು ಕೇಳಿಸ್ಕೊಂಡಾಗ ಬಹುಶಃ ಭಯ ಪಡ್ತಕ್ಕಂಥದ್ದು ಎಲ್ಲೂ ಕಾಣೋದಿಲ್ಲ. ಯಾಕೆಂತಂದರೆ ಪ್ರಾರಬ್ಧ ಅಂತಕ್ಕಂತಹದ್ದು ಜನ್ಮದಾರಭ್ಯ ಏನಿದೆಯೋ ಅದನ್ನು ರಾತ್ರಿ ಅನುಭವಿಸಿದಾಗೆ ಇನ್ನು ನಾವು ಹಗಲು ಅನುಭವಿಸ್ತಕ್ಕಂಥದ್ದು. ಹಾಗೆ ಕಷ್ಟ ಸುಖಗಳಂತ ಬಂದಾಗ ಯಾರಾದರೂ ನಿಮಗೆ ಭಯ ಅಂತಕ್ಕಂಥದ್ದು ಹೇಳಿದ್ದರೆ, ಹುಟ್ಟಾಕಿದರೆ ಯಾವುದೇ ಕಾರಣಕ್ಕೂ ನೀವು ಆ ಭಯ ಪಡಬೇಕಾಗಿಲ್ಲ ಅನ್ನೋದೇ ನನ್ನ ಸಿದ್ಧಾಂತ ಆಗಿರುತ್ತೆ. ಅಂತಹ ಮೇಷರಾಶಿಯವರೆಗೆ ನಿಮ್ಮ ಜನ್ಮ ಕುಂಡ್ಲಿನಲ್ಲಿ ಶನಿ ಎಲ್ಲಿರುತ್ತಾನೋ ಆವಾಗ ಸಾಡೆ ಸಾತ್ ಏನಾದರೂ ನಿಮಗೆ ಶನಿ ಏನಾದರೂ ಬೈ ಬರ್ತ್ ನೀವು ಜನ್ಮವಾದಾಗ ಲಾಭದಲ್ಲೇ ಇದ್ದರೆ, ಜೊತೆಗೆ ಅಂತಹ ಶನಿ ಏನಾದರೂ ಉಚ್ಚ ಸ್ಥಾನದಲ್ಲಿ ತುಲಾದಲ್ಲಿ ಇದ್ದರೆ ಬಹಳ ಪ್ರಧಾನವಾಗಿರ್ತಕ್ಕಂತಹ ಪಾತ್ರಗಳು ನಡೀತಕ್ಕದ್ದು ಇರುತ್ತವೆ. ಇನ್ನು ಒಂದಷ್ಟು ನಮಗೆ ನೆಗೆಟಿವ್ ಅಂತ ಹೇಳೋದಾದರೆ ಆ ಸಾಡೆ ಸಾತ್ ಪ್ರಾರಂಭ ಆಗಿರತಕ್ಕಂತಹದ್ದು ಮೇಷರಾಶಿಯವರಿಗೆ ಶನಿವಾರಗಳೊಂದು ಒಂದು ಎಂಟು ಶನಿವಾರ ಅಥವಾ ಒಂದು ಹತ್ತೊಂಬತ್ತು ಶನಿವಾರಗಳ ಸಾಯಂಕಾಲ ಶನಿಯ ದೇಗುಲಕ್ಕೆ ಹೋಗುವಂಥದ್ದು, ಒಂದಷ್ಟು ಎಣ್ಣೆಯನ್ನು ಕೊಡ್ತಕ್ಕಂಥದ್ದು, ತುಳಸಿ ಕೊಟ್ಟು ಅರ್ಚನೆ ಮಾಡಿ ಬರತಕ್ಕಂತಹದ್ದು. ಇನ್ನು ತೃತೀಯಕ್ಕೆ ಹೋಗಿರತಕ್ಕಂತಹ ಗುರು ಇನ್ನೇನು ಈ ಎರಡು ತಿಂಗಳಲ್ಲಿ ಆ ಮೂರನೇ ಮನೆಗೆ ಗುರು ಹೋಗುತ್ತಾನೋ ಆ ಸಂದರ್ಭದಲ್ಲಿ ನಿಮ್ಮ ಮನೆಯ ಸಹೋದರ ಸಹೋದರಿಯರಿಂದ ಒಂದಷ್ಟು ವ್ಯಾಜ್ಯಗಳು ಕಿರುಕುಳ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಎಚ್ಚರ ಅಂತಕ್ಕಂಥದ್ದು. ಎಚ್ಚರ ಹೇಗೆ ತೆಗೆದುಕೊಳ್ಬೇಕು ಅಂತಂದರೆ ಮೇಷರಾಶಿಗೆ ಸಂಬಂಧಪಡ್ತಕ್ಕಂಥವ ಗುರು ಮಿತ್ರನಾಗ್ತಾನೆ ಕುಜನಿಗೆ. ಈ ಒಂದು ಕ್ಷೇತ್ರಗಳಿಗೆ ಹೋಗಿ ಬರ್ತಕ್ಕ ಕುಜನ ಕ್ಷೇತ್ರವೂ ಹೌದು, ಹಾಗೆಯೇ ಬೃಹಸ್ಪತಿಗೆ ಸಂಬಂಧಪಟ್ಟಾಗಿರತಕ್ಕಂತಹ ಗಾಣಗಾಪುರ ಕ್ಷೇತ್ರ ಆಗಿರತಕ್ಕಂಥದ್ದು ಗುರುವಿನ ಸ್ಥಳಕ್ಕೆ ಹೋಗಿ ಬರ್ತಕ್ಕಂಥದ್ರಿಂದ ಮೇಷರಾಶಿಯವರು ಒಂದಷ್ಟು ಶುಭದ ಫಲಗಳನ್ನು ಹೆಚ್ಚಿಗೆ ತಾವು ಕಾಣ್ತೀರಿ.
ಮೇಷರಾಶಿಯ ಬಗ್ಗೆ ತಾವು ತಿಳಿಸ್ಕೊಟ್ರಿ. ಮೇಷರಾಶಿಗೆ ಅದು ಸಾಡೆ ಸಾತ್ ಬರುವಂಥದ್ದು. ಹಾಗಾಗಿ ದೇವಾಲಯಕ್ಕೆ ಹೋಗಿ ಎಣ್ಣೆಯನ್ನು ಅರ್ಪಣೆ ಮಾಡಿ ಎಂಟು ಶನಿವಾರ ಯಾವ ರೀತಿಯಾಗಿ ಒಂದು ಪರಿಹಾರವನ್ನು ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ರಿ. ಇದೀಗ ವೃಷಭ ರಾಶಿ.
ಇನ್ನು ವೃಷಭ ರಾಶಿಯವರಿಗೆ ಬಹುಶಃ ಅಲ್ಲೇ ಗುರು ಇದ್ದು ಒಂದಷ್ಟು ಯಾವ ಯಾವ ಯಾತನೆಗಳನ್ನು ಅನುಭವಿಸಿದರೆ ನಿಮಗೆ ಈ ವರ್ಷ ಪೂರ್ಣವಾಗಿ ಗುರುಬಲ ಇರ್ತಕ್ಕಂತಹದ್ದು. ಏನು ಎರಡು ಸಾವಿರದ ಇಪ್ಪತ್ತೈದು ಮೇಯಿಂದ ಎರಡು ಸಾವಿರದ ಇಪ್ಪತ್ತಾರರ ತನಕ ತಮಗೆ ಗುರುಬಲ ಇರುತ್ತೆ, ರಾರಾಜಿಸ್ತೀರಿ. ಒಟ್ಟಾರೆ ನಿಮಗೆ ಆದಾಯವೂ ಕೂಡ ಹೆಚ್ಚಿಗಿದೆ, ಕರ್ಮ ಈ ಒಂದು ಖರ್ಚು ಕೂಡ ವ್ಯಯ ಕೂಡ ಕಡಿಮೆ ಇರತಕ್ಕಂತಹದ್ದು. ಇನ್ನು ನಿಮಗೆ ಪ್ರಧಾನವಾಗಿರತಕ್ಕಂಥ ನೋಡಿ, ವೃಷಭ ರಾಶಿಯವರಿಗೆ ಲೆವೆಂತ್ಗೆ ಅಂದರೆ ಏಕಾದಶ ಸ್ಥಾನೇಶು ಶುಭ ಫಲ ಪ್ರಾಪ್ತ್ಯರ್ಥಂ ಅಂತ ಹೇಳ್ತಾನೆ. ಶುಭದ ಫಲಗಳನ್ನೇ ಕೊಟ್ಟಾನು ಅಂತ. ನೀವು ವೃತ್ತಿ ಮಾಡ್ತೀರೋ ಅಥವಾ ಪ್ರವೃತ್ತಿ ಮಾಡ್ತೀರೋ, ವೃತ್ತಿ ಪ್ರವೃತ್ತಿ ಎರಡೂ ಮಾಡ್ತಾ ಇದ್ದೀರೋ, ಒಟ್ಟಾರೆಯಾಗಿ ನಿಮಗೆ ಗಳಿಕೆಯಲ್ಲೂ ಕೂಡ ಉಳಿಕೆಯಲ್ಲೂ ಕೂಡ ಎಲ್ಲದರೂ ಕೂಡ ಅಭಿವೃದ್ಧಿಯ ಪಥವನ್ನೇ ತೋರಿಸ್ತಾ ಇದೆ ಬೃಹಸ್ಪತಿ. ಅಂದರೆ ಎರಡನೇ ಮನೆಗೆ ಗುರು ಬಂದಿರ್ತಾನೆ, ತುಂಬ ಚೆನ್ನಾಗಿರ್ತೀರಿ, ಭಯ ಪಡಬೇಕಾಗಲ್ಲ. ಒಂದಷ್ಟು ಮನೆಯಲ್ಲಿ ಕಾಳಜಿ ವಹಿಸ್ತಕ್ಕಂತಹದ್ದು. ಇನ್ನು ನಾನು ಹೇಗಿದ್ದರೂ ಕೂಡ ನಮಗೆ ಚೆನ್ನಾಗಿದೆ ಬಿಡು ಅಂತೇಳಿ ಕೂತ್ಕೊಂಡಿದ್ರೆ ಸಮಂಜಸವಲ್ಲ. ನಮ್ಮ ಪ್ರಯತ್ನಶೀಲಗಳು ಬಹಳ ಪ್ರಮುಖವಾಗಿರುತ್ತವೆ. ಯಾಕೆಂತಂದರೆ ಇಲ್ಲೊಂದು ಮಾತು ಎಚ್ಚರಿಸಿ ಹೇಳಿಬಿಡ್ತಾನೆ. ಏನು ಅಂತಂದರೆ, ನಾವು ತಾಯಿ ಗರ್ಭದಲ್ಲಿದ್ದಾಗಲೇ ಐದು ಅಂಶಗಳನ್ನು ಒಳಗೊಂಡು ಬಂದಿರುತ್ತೇವೆ. ಅಂತಹ ಐದು ಅಂಶಗಳಲ್ಲಿ ವಿಶೇಷವಾಗಿರತಕ್ಕಂತಹದ್ದು ಅಂತಂದರೆ ಆಯುಹು ಕರ್ಮಚ ವಿತ್ತಂಚ ವಿದ್ಯಾ ನಿಧನಮೇವಚ ಗರ್ಭಸ್ಥವದೇಹಿನಃ ಅಂತ ಹೇಳ್ತಾನೆ. ಆಯಸ್ಸು, ಕರ್ಮಗಳು, ವಿತ್ತ ಅಂದರೆ ಹಣ, ವಿದ್ಯೆ, ಮರಣ, ಇವೆಲ್ಲವೂ ಕೂಡ ಭಗವಂತ ಮೊದಲೇ ಶಾಸನ ಮಾಡಿದನಂತೆ. ನೀನು ಈ ಒಂದು ಪರೀಕ್ಷಾ ಕೊಠಡಿಗೆ ಹೋಗುವ ಮುನ್ನವೇ ಪ್ರಶ್ನೆ ಪತ್ರಿಕೆ ಸಿದ್ಧವಾಗಿರುತ್ತಲ್ಲ, ಹಾಗೆ ನೀನು ತಾಯಿ ಗರ್ಭದಿಂದ ಹೊರಗೆ ಬರ್ತಿದ್ದಂಗೆ ನಿನಗೆ ಈ ಸಮಸ್ಯೆಗಳು ಮತ್ತೊಂದು ಕಣ್ಮುಂದೆ ಗೋಚರ ಆಗ್ತಿರ್ತವೆ, ಹೆದರಬೇಡ, ಅದಕ್ಕೆ ಏನೇನು ಬೇಕೋ ಅದನ್ನು ಪೂರಕವಾಗಿ ಮಾಡಿ ಬಾ ಅಂತ ಹೇಳುತ್ತೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಹೆಚ್ಚು ನಾವು ಗಮನಿಸೋಣ ಅಂತಂದರೆ ಪ್ರತಿಫಲಗಳು ನಿಮಗೆ ಹೆಚ್ಚಿಗಿದವೆ, ಅನುಕೂಲಗಳು ಈ ವರ್ಷ ನಿಮಗೆ ಹೆಚ್ಚು ಕಾಣಿಸ್ಕೊಳ್ತವೆ, ಪ್ರತಿಕೂಲಗಳು ಕಡಿಮೆ ಇದ್ದಾವೆ. ಅಂದರೆ ಅನಾನುಕೂಲಗಳು ನಿಮಗೆ ಕಡಿಮೆ ಇದ್ದಾವೆ, ತೊಂದರೆ ಇಲ್ಲ. ಆದರೆ ಮನೆ ದೇವರನ್ನು ನೂರ ಎಂಟು ದಿನಕ್ಕೊಮ್ಮೆ ಹೋಗಿ ಬರ್ತಕ್ಕಂತಹದ್ದನ್ನು ವೃಷಭ ರಾಶಿಯವರು ಮಾಡಿಕೊಳ್ತಾರೆ. ನೂರ ಎಂಟು ದಿನಕ್ಕೊಮ್ಮೆ, ನೂರ ಎಂಟು ದಿನಕ್ಕೊಮ್ಮೆ, ನೂರ ಎಂಟು ದಿನ ಅಂದರೆ ವರ್ಷಕ್ಕೆ ಒಂದು ಬಾರಿ ಹೋಗ್ತಿದ್ರಲ್ಲ, ಇದೀಗ ಬದಲಾಯಿಸ್ಕೊಳ್ಳಿ ಈ ವರ್ಷ. ಯಾಕೆಂತಂದರೆ ಅವನಿಗೊಂದು ಕೃತಜ್ಞತೆ ಹೇಳಿ, ನನಗೆ ಈ ಭಾಗ್ಯವನ್ನು ಕೊಟ್ಟಿದೀಯಾ, ಆ ಹಣವನ್ನು ಕೊಟ್ಟಿದೀಯಾ, ಈ ನಿಧಿಯನ್ನು ಕೊಟ್ಟಿದೀಯಾ, ಒಟ್ಟಾರೆ ಭೋಗ ಭಾಗ್ಯವನ್ನು ಕರುಣಿಸಿಕೊಟ್ಟಿದೆಯಾ ಅಂತೇಳಿ ಒಂದು ಕೃತಜ್ಞತೆ ಹೇಳೋದೇ ವರ್ಷಕ್ಕೆ ಮೂರು ಬಾರಿ ವೃಷಭ ರಾಶಿಯವರು ನೆನಪಿರಲಿ.
ವೃಷಭ ರಾಶಿಗೆ ಯಾವ ರೀತಿಯಾಗಿದೆ, ಗುರುಬಲ ಚೆನ್ನಾಗಿದೆ, ಇದರ ಜೊತೆಗೆ ಆದಾಯ, ಇದರ ಜೊತೆಗೆ ಖರ್ಚು ಕೂಡ ಎಲ್ಲೋ ಒಂದು ರೀತಿ ಕಡಿಮೆ ಆಗಿರುವಂಥದ್ದು, ಮತ್ತು ಮನೆ ದೇವರಿಗೆ ಯಾವ ರೀತಿಯಾಗಿ ನೂರ ಎಂಟು ಬಾರಿ ಪೂಜೆಯನ್ನು ಮಾಡುವಂಥದ್ದು ತಿಳಿಸ್ಕೊಟ್ರಿ. ಇದರ ಜೊತೆಗೆ ಮಿಥುನ ರಾಶಿ.
ಇನ್ನು ಮಿಥುನ ರಾಶಿಯವರಿಗೆ ಜನ್ಮ ಗುರು ನರೋ ದುಃಖಂ ಅಂತ. ಅಂದರೆ ನಿಮ್ಮ ರಾಶಿಯಲ್ಲೇ ಗುರು ಹಿತ ಸ್ಥಿತನಾದಾಗ ಗುರುಬಲ ಇರೋದಿಲ್ಲ. ಹೋದ ವರ್ಷವೂ ಇಲ್ಲ, ಈ ವರ್ಷವೂ ಇಲ್ಲ. ಹಾಗಂತೇಳಿ ಎಂತ ಮಾಡೋದು? ಅದಕ್ಕೆ ನಾನೊಂದು ಮಾತನ್ನು ಎಚ್ಚರಿಸಿ ಹೇಳ್ತೇನೆ. ಯಾರದ್ದಾದರೂ ಜಾತಕದಲ್ಲಿ ಏನು ದಶಾಭುಕ್ತಿ ನಡೀತಾ ಇರುತ್ತೋ ಆ ದಶಾಭುಕ್ತಿ ಅಂತರ್ಭುಕ್ತಿ ಇದೆಯಲ್ಲ, ಅದೇ ಸರ್ಕಾರ. ನಮ್ಮ karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದ ಹಾಗೇನೆ ಆ ಮಿಥುನ ರಾಶಿಯವರಿಗೆ, ಆಯಾಯ ರಾಶಿನವರಿಗೆ ಅದೇ ಸರ್ಕಾರ ನಡೀತಾ ಇರುತ್ತೆ. ಆ ಒಂದು ಸರ್ಕಾರದ ಮೇಲೆ ಇವು ಗುರುಗಳು ಹೇಳ್ಬಿಟ್ರಲ್ಲ, ನಮ್ಮ ಗುರುಬಲ ಇಲ್ಲ ಅಂತ ಹೇಳ್ಬಿಟ್ರು, ಮತ್ತೇನು ದಶಮದಲ್ಲಿ ಬರ್ತಕ್ಕಂತಹ ಶನಿ ನಮ್ಮ ಕೆಲಸಗಳಲ್ಲಿ ಅಡೆತಡೆ, ಈ ಕೆಲಸ ಕೂಡ ಕಳ್ಕೊಳ್ತೀವಿ, ಇರ್ತಕ್ಕಂಥ ಕೆಲಸ ಕಳ್ಕೊಳ್ತೀವಿ. ಏನು ಮಾಡೋದು? ಹೊಸ ಪ್ರಯತ್ನಕ್ಕೆ ಕೈ ಹಾಕಬೇಕು ಅಂತ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿ ಕೈ ಸುಟ್ಕೊಂಡಿದ್ದೀರಿ, ಮತ್ತೊಂದು ಪಾರ್ಟ್ನರ್ಶಿಪ್ಗೆ ಯಾರೋ ಹೊಸಬರು ಪರಿಚಯ ಆಗ್ತಾರೆ, ಆ ಕಡೆ ಹೋಗಬೇಕು. ನಿಮ್ಮನ್ನು ಹೇಗೆ ಅಂತಂದರೆ ನಿಮ್ಮ ಯೋಚನೆಗಳನ್ನು ಜರ್ಜರಿತ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅನಾರೋಗ್ಯ ಕೂಡ ತುತ್ತಾಗ್ತೀರಿ. ಒಟ್ಟಾರೆ ಅಹಂಕಾರ ಯಾವುದೇ ಕಾರಣಕ್ಕೂ ಮಿಥುನ ರಾಶಿಯವರೆಗೆ ಸಲ್ಲದು. ಪ್ರೀತಿ ಅಭಿಮಾನದಿಂದ ನಿಮ್ಮ ಕೆಲಸಗಳ ಕಡೆ ಮೊದಲು ಏನು ಮಾಡ್ತಿದ್ರೋ ಅದೇ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂತಹದ್ದನ್ನು ಮಾಡ್ಕೊಳ್ಳಿ. ಇನ್ನು ನೀವು ಏನಾದರೂ ಕೂಡ ಈ ಒಂದು ನಿಮ್ಮ ರಾಶಿಗೆ ಸಂಬಂಧಪಟ್ಟ ಅಧಿಪತಿ ಆಗಿರ್ತಕ್ಕಂತಹ ಬುಧ, ಬುಧನ ಅಧಿದೇವತೆ ಆಗಿರ್ತಕ್ಕಂಥ ಮಹಾವಿಷ್ಣುವನ್ನು ಆರಾಧನೆ ಮಾಡ್ತಕ್ಕಂಥದ್ದು. ತಿರುಪತಿ ಶ್ರೀನಿವಾಸನಿಗೆ ಏನಾದರೂ ಮೊರೆ ಹೋಗ್ತೀವಿ ಅಂತಂದರೆ ನಿಮ್ಮ ರಾಶಿಲಿರ್ತಕ್ಕಂಥ ಗುರು ಅನುಗ್ರಹ ಮಾಡಿದ ಹಾಗೇನೆ ನಿಮಗೆ ಪ್ರತಿಕೂಲಗಳು ಅಂತ ಏನಿರ್ತವೋ ಅದರ ಬದಲು ಅನುಕೂಲಗಳೇ ಆಗ್ತಕ್ಕಂತಹದ್ದು ಹೆಚ್ಚಿಗಿರುತ್ತವೆ ಈ ಒಂದು ಮಿಥುನ ರಾಶಿ. ಆದರೆ ಗುರುಬಲವಿಲ್ಲ. ನೀವೆಲ್ಲಿ ಡಿಪೆಂಡ್ ಆಗಬೇಕು ಅಂತ ನಿಮಗೆ ನಡೀತಾ ಇರತಕ್ಕಂಥ ದಶಾಭುಕ್ತಿಯ ಮೇಲೆ ನೀವು ಡಿಪೆಂಡ್ ಆದಾಗ ಮಾತ್ರ ಹೆಚ್ಚಿನ ಫಲಗಳನ್ನು ತಾವು ಅನುಭವಿಸಲಿಕ್ಕೆ ಸಾಧ್ಯವಿದೆ. ಇನ್ನು ಹತ್ತನೇ ಮನೆಗೆ ಬಂದಿರತಕ್ಕಂಥ ಶನಿಯೋ ಏನಾದರೂ ಮಾಡಲಿಕ್ಕೆ ಕರ್ಮಕಾರಕ ಏನಾದರೂ ಮಾಡ್ತಾನೆ ಅಂತಂದರೆ ನಿನ್ನ ಕರ್ಮದ ಬ್ಯಾಲೆನ್ಸ್ ಎಷ್ಟಿದೆ ಅದು ಚೆಕ್ ಮಾಡ್ತಾನೆ. ಈಗ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ನೋಡ್ಕೊಳ್ತಾನೆ ನೀವು ಗಾಡಿ ತೆಗಿತೀರಿ, ನೀವೆಲ್ಲಾದ್ರೂ ಹೋಗ್ಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಳ್ತೀರಿ. ಹಾಗೇನೆ ಅವ ನೀವು ಏನು ಉದ್ಯೋಗವನ್ನು ಮಾಡ್ತಾ ಇದ್ದೀರೋ, ಏನು ವ್ಯವಹಾರ ವ್ಯಾಪಾರವನ್ನು ಮಾಡ್ತಿದ್ದೀರೋ, ನಿಮ್ಮ ಕರ್ಮದ ಶೇಷವನ್ನು ಅದರಲ್ಲೂ ಈ ವರ್ಷ ಹತ್ತನೇ ಮನೆಗೆ ಬಂದಾಗ ಸ್ವಲ್ಪ ಹೆಚ್ಚಿಗೆ ನಾವು ಇಯರ್ ಎಂಡ್ ಅಂತೇಳಿ ಆಡಿಟಿಂಗ್ ಮಾಡ್ತೀವಲ್ಲ, ಯಾವಾಗ ಆಡಿಟಿಂಗ್ ನಡೀತೋ ಹಾಗೇನೆ ಶನಿ ನಿಮಗೆ ಆಡಿಟಿಂಗ್ ಮಾಡ್ತಾನೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಏನು ಅವಾಗ ಕೇಳ್ತಾನೋ ಆ ಫೈಲ್ಗಳನ್ನು ಮುಂದಿರ್ತಕ್ಕಂಥದ್ದನ್ನು ಮಾಡಬೇಕಂದ್ರೆ ಪೂಜೆ, ಯಜ್ಞ, ಹೋಮ, ಹವನ, ತಪಸ್ಸು ಇದು ಸ್ವಲ್ಪ ಗಮನಿಸಿದಾಗ ಬಹುಶಃ ನಮ್ಮ ಗುರುಬಲ ಇಲ್ಲದಿದ್ದರೂ ದೈವ ಕೃಪೆ ಅಂದರೆ ನಮ್ಮ ಕುಲದೇವರ ಕೃಪೆಯಿಂದ ಆಗ್ತಕ್ಕಂಥ ನಷ್ಟಗಳು ಕಡಿಮೆ ಮಾಡ್ಕೊಳ್ತೀವಿ, ಸುಖ ಸೌಖ್ಯದಿಂದ ಇರಲು ಸಾಧ್ಯವಾಗತ್ತೆ.
ಮಿಥುನ ರಾಶಿಯವರಿಗೆ ಒಂದಷ್ಟು ಅಡೆತಡೆಗಳ ರಿಟೇಕ್ ಮಿಥುನ ರಾಶಿಯವರಿಗೆ ಒಂದಷ್ಟು ಅಡೆತಡೆಗಳು ಬರೋದ್ರಿಂದ ದೇವರ ಮೊರೆ ಹೋಗೋದು ಸಾಕಷ್ಟು ಸೂಕ್ತವಾದ ಉತ್ತಮ ಪರಿಹಾರ ಅಂತ ತಾವು ತಿಳಿಸ್ಕೊಟ್ರಿ. ಇದರ ಜೊತೆಗೆ ಕಟಕ ರಾಶಿ.
ಇನ್ನು ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇಲ್ಲಿ ತನಕ ಇತ್ತು. ಇನ್ನು ಮೇ ನಂತರ ಮೇ ಹನ್ನೊಂದರ ನಂತರ ನಿಮಗೆ ಬಹುಶಃ ಗುರುಬಲ ಇರೋದಿಲ್ಲ. ಯಾಕೆಂತಂದರೆ ವ್ಯಯಸ್ಥಾನಕ್ಕೆ ನಿಮಗೆ ಗುರು ಬರ್ತಾನೆ. ವ್ಯಯಸ್ಥಾನಕ್ಕೆ ಬಂದಾಗ ಗುರುಬಲ ಇರೋದಿಲ್ಲ. ಒಂದಷ್ಟು ಯಾವುದೋ ಒಂದು ಕೆಲಸ ಇತ್ತು, ಸಣ್ಣ ಪುಟ್ಟ ಕೆಲಸ ಅಂತ ಇತ್ತು, ಈಗೋ ಹಾಗೋ ನಡೀತಾ ಇತ್ತು. ಒಟ್ಟಾರೆಯಾಗಿ ಒಂದು ಇತ್ತು, ಇನ್ನೊಂದು ಕಳ್ಕೊಳ್ತಾ ಇದ್ದೀರಿ. ಯಾವುದು ಅಷ್ಟಮ ಶನಿ ದೋಷ ಇತ್ತು, ಈ ಅಷ್ಟಮ ಶನಿ ದೋಷದಿಂದ ಬಿಡುಗಡೆ ಆಗಿದೆ.
ಇನ್ನು ಮೇ ಹನ್ನೊಂದರ ನಂತರ ನಮಗೆ ಗುರುಬಲ ಇರೋದಿಲ್ಲ. ಏಕಾದಶ ಸ್ಥಾನ ಹನ್ನೊಂದನೇ ಮನೆಯಲ್ಲಿ ಇತ್ತು, ಇದೀಗ ವ್ಯಯಕ್ಕೆ ಬಂದಿದ್ದಾನೆ ಗುರು, ಗುರುಬಲ ಇಲ್ಲ. ಎಂತ ಮಾಡೋದು, ಸಂದಿಗ್ಧ ಪರಿಸ್ಥಿತಿ. ಒಟ್ಟಾರೆಯಾಗಿ ಏನಾದರೂ ಒಂದು ಮಾಡ್ಕೊಳ್ಬೇಕು ಅಂತ ಬಹಳ ಎಷ್ಟೊಂದು ತುಡಿತದಲ್ಲಿ ಇರ್ತೀರಿ ನೀವು. ನಾನು ಏನಾದರೂ ಒಂದು ಸಾಧಿಸ್ಬೇಕು ಸಾಧಿಸ್ಬೇಕು ಅಂತ ನೀವೇನೋ ಎಜುಕೇಷನ್ ಮಾಡಿರ್ತೀರಿ, ನಿಮ್ಮ ಎಜುಕೇಷನ್ ನಿಮಗೆ ಉಪಯೋಗಕ್ಕೆ ಬರಲ್ಲ. ಆ ಎಜುಕೇಷನ್ಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇರ್ತೀರಿ ಕರ್ಕಾಟಕ ರಾಶಿಯವರು. ಅದಕ್ಕಾಗಿ ನೀವೇನು ಅಂತಂದರೆ ವ್ಯಯಕ್ಕೆ ಬಂದಿರತಕ್ಕಂತಹ ಗುರು ಮತ್ತಷ್ಟು ಮೊದಲೇ ಗಾಯ, ಅದರ ಮೇಲೆ ಮತ್ತೊಂದು ಬರೆ ಹೇಳಿದಂಗೆ ಆಗತ್ತೆ. ಹೇಗೆ ಅಂತಂದರೆ ಏನೋ ಒಂದು ಅಷ್ಟಷ್ಟು ನಡೀತಾ ಇತ್ತು, ಈಗ ಖರ್ಚಿನ ಮೇಲೆ ಖರ್ಚಾಗ್ತದೆ, ಖರ್ಚಿನ ಮೇಲೆ ಖರ್ಚಾಗ್ತದೆ, ಎಂತ ಮಾಡೋದು ಅಂತಕ್ಕಂತಹ ನೋವಿಗೆ ನೀವು ಏನಾದರೂ ಕೂಡ ತುಂಬ ಚಿಂತಾಕ್ರಾಂತರಾಗಿದ್ದಾಗ ಒಟ್ಟಾರೆ ಅಷ್ಟಮ ಶನಿ ದೋಷದಿಂದ ಹೊರಗೆ ಬಂದಾಗ ರಿಲೀಫ್ ಇದೆ. ಆದರೆ ಆದಾಯವನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ಒಂದು ಮಾರ್ಗವನ್ನು ಹುಡುಕಾಟ ಮಾಡಬೇಕು. ಏನು ಹುಡುಕಾಟ ಮಾಡಬೇಕು ಅಂತಂದರೆ ನಿಮ್ಮ ರಾಶಿಯಿಂದ ಎರಡನೆಯದು ಸಂಬಂಧಪಡ್ತಕ್ಕಂಥ ರವಿಯ ಪ್ರಾರ್ಥನೆಯನ್ನು ನೀವು ಹೆಚ್ಚಿಗೆ ಮಾಡುವಂಥದ್ದು, ಚಂದ್ರನ ಅಷ್ಟೋತ್ತರವನ್ನು ತಾವು ಹೆಚ್ಚಿಗೆ ಹೇಳ್ಕೊಳ್ತಕ್ಕಂಥದ್ದು, ಶಿವನಿಗೆ ಒಂದಷ್ಟು ಅಭಿಷೇಕವನ್ನು ಮಾಡಿಕೊಳ್ಳತಕ್ಕಂತಹದ್ರಿಂದ ಯಾರಿಗಾದರೂ ಗುರುಗಳಿಗೆ ಗುರುಬಲ ಇಲ್ಲದಿದ್ದಾಗ ಇದೊಂದು ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ಗುರುಬಲ ಇಲ್ಲದ ರಾಶಿಗಳು ಏನು ಮಾಡ್ಕೊಳ್ಬೇಕು ಅಂತಂದರೆ ಗುರುಗ್ರಹದ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಯಾವ ರೀತಿ ಅಂತಂದರೆ ನಮಗೆ ಹತ್ತಿರ ಇರ್ತಕ್ಕಂಥದ್ದು, ನಮ್ಮ ಯಾವಾಗಲೂ ಕೂಡ ನಮ್ಮ ಕುಟುಂಬದ ರಕ್ಷಣೆಯನ್ನು, ನಮ್ಮ ಕುಟುಂಬಕ್ಕೆ ಯಾವಾಗಲೂ ಕೂಡ ಬ್ಲೆಸ್ ಮಾಡ್ತಕ್ಕಂತಹ, ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡ್ತಕ್ಕಂತಹ ನಿಮ್ಮ ಗುರುಗಳು ಅಂತ ಯಾರಿರುತ್ತಾರೋ ಅವರಿಗೆ, ಅಥವಾ ನಿಮ್ಗೆ ಇಷ್ಟವಾಗ್ತಕ್ಕಂತಹ ಗುರುಗಳಿಗಾಗಿರಬಹುದು, ಅಥವಾ ಇತ್ತೀಚೆಗೆ ಪರಿಚಯ ಆಗಿರ್ತಕ್ಕಂತಹ ಗುರುಗಳಾಗಿರಬಹುದು, ಅಥವಾ ಯಾರೋ ಒಬ್ಬ ಗುರುಗಳು ಹೇಳಿದ್ದಕ್ಕೆ ಆ ಕೆಲಸ ಮಾಡ್ಕೊಂಡ್ಮೇಲೆ ನನಗೆ ಆಯಿತು ಅಂತ ಖುಷಿ ಪಟ್ಟಿರ್ತೀರಲ್ಲ, ಅಂತಹ ಗುರುಗಳಿಗೆ ಕಾಷಾಯ ವಸ್ತ್ರವನ್ನು, ಪಂಚಫಲಗಳನ್ನು ಕೊಟ್ಟು ಅವರಿಂದ ಅಕ್ಷತೆ ಪಡೆದುಕೊಳ್ತೀರಿ ಅಂತಂದರೆ ಬಹುಶಃ ನಿಮ್ಗೆ ಗುರುಬಲ ಇದ್ದ ಹಾಗೇನೆ. ಗುರುಬಲ ಇಲ್ಲ ಅನ್ನೋ ನೋವು ಬಿಡಿ, ಆ ಅಕ್ಷತೆ ನಿಮ್ಮ ಜೊತೆಗಿತ್ತು ಅಂತಂದರೆ ಗುರು ಹಿಂದೆ, ನಿಮ್ಮ ಗುರಿ ಮುಂದೆ ಇದ್ದರೆ ನೀವು ಸಾಧಿಸಿದ ಹಾಗೇನೆ ಕರ್ಕಾಟಕ ರಾಶಿಯವರು.
ಹಬ್ಬ ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.